ಅಮೃತಧಾರೆ ಸೀರಿಯಲ್ ಮೈದುನನಿಗೆ ಹೊಸ ಆಫರ್ ಕೊಟ್ಟ ಗೌತಮ್ ಭಾವ, ಜೀವನ್ ಒಪ್ಪಿಕೊಳ್ತಾನ? ಅಮೃತಧಾರೆ ಧಾರಾವಾಹಿಯಲ್ಲಿ ಗೌತಮ್ಗೆ ಊಟ ಡೆಲಿವರಿ ಮಾಡಿದ ವ್ಯಕ್ತಿಯ ಹೆಸರು ಕೂಡ ಜೀವ. ಇದರಿಂದ ಗೌತಮ್ಗೆ ಬೇಕಂತಲೇ ಆತನನ್ನು ಊಟಕ್ಕೆ ಕರೆದಿದ್ದಾನೆ. ಅಷ್ಟರಲ್ಲಿ ಭೂಮಿಕಾ ಬಂದು ಅವರಿಗೆ ಕೆಲಸ ಹೋಗ ಇರುತ್ತೆ ಹೋಗಲಿ ಬಿಡಿ ಎಂದು ಕಳುಹಿಸಿ ತಾನು ಹೋಗಿ ಮಾತನಾಡುತ್ತಿರುತ್ತಾಳೆ. ಭೂಮಿಕಾ ಹಾಗೂ ಜೀವನ್ ಮಾತನಾಡುವುದನ್ನು ಗೌತಮ್ ಗಮನಿಸಿದ್ದಾನೆ. ಜೀವನ್ ತಡೆದು ಬಣ್ಣ ಬಯಲು ಮಾಡಿದ್ದಾನೆ. ಭೂಮಿಕಾ ತನ್ನಿಂದ ಸತ್ಯ ಮುಚ್ಚಿಟ್ಟಿದ್ದಕ್ಕೆ ಬೇಸರ ವ್ಯಕ್ತಪಡಿಸಿದ್ದಾನೆ. ನನ್ನ ಬಳಿ ಸುಳ್ಳು ಹೇಳುವ ಅಗತ್ಯವೇನಿತ್ತು ಎಂದು ಪ್ರಶ್ನಿಸುತ್ತಾನೆ. ಮೈದುನನಿಗೆ ಗೌತಮ್ ಕೊಟ್ಟ ಆಫರ್. ಆನಂದ್, ಭೂಮಿಕಾ ಹಾಗೂ ಜೀವನ್ ಮೂವರನ್ನು ಗೌತಮ್ ತರಾಟೆಗೆ ತೆಗೆದುಕೊಂಡಿದ್ದಾನೆ. ಭೂಮಿಕೆ ಒಡವೆ ಅಡವಿಟ್ಟ ವಿಚಾರದಿಂದ ಹಿಡಿದು ಎಲ್ಲ ಸತ್ಯವನ್ನು ಹೇಳಿ ಅವರಿಗೆ ಮುಜುಗರವಾಗುವಂತೆ ಮಾಡಿದ್ದಾನೆ. ಇನ್ನು ಜೀವನ್ ಸ್ವಾಭಿಮಾನವನ್ನು ಮೆಚ್ಚಿಕೊಂಡ ಗೌತಮ್ ಅವನಿಗೊಂದು ಆಫರ್ ಕೊಟ್ಟಿದ್ದಾನೆ. ಕಷ್ಟಪಟ್ಟು ಓದಿರುವ ನೀನು ಫುಡ್ ಡೆಲಿವರಿ ಮಾಡಿಕೊಂಡು ವಿದ್ಯೆನ ಹಾಳು ಮಾಡಬೇಡ. ಅದು ಒಳ್ಳೆಯ ಕೆಲಸವೇ, ಆದರೆ ನಿನಗಲ್ಲ ಜೀವನ್ ಎಂದು ಬುದ್ಧಿ ಹೇಳಿ ಸ್ವಂತ ಕಂಪನಿಯನ್ನು ತೆರಬಹುದು. ಇದಕ್ಕೆ ಹಣ ಸಹಾಯವನ್ನು ನಾನು ಮಾಡುತ್ತೇನೆ ಎಂದು ಹೇಳುತ್ತಾನೆ. ಹೊಸ ಕಂಪನಿ ಶುರು ಮಾಡಲು ನಿರ್ಧಾರ. ಈ ಹಣವನ್ನು ಸಾಲ ಎಂದು ತಗೋ, ಕಂಪನಿ ಲಾಭ ಪಡೆದ ಬಳಿಕ ಹಿಂದಿರುಗಿಸು, ಈ ವಿಚಾರ ನಮ್ಮಲ್ಲೇ ಇರಲಿ ಎಂದು ಹೇಳುತ್ತಾನೆ. ಜೀವನ್ ಇದೇ ಸರಿ ಎಂದು ಭಾವ ಕೊಟ್ಟ ಆಫರ್ ಒಪ್ಪಿಕೊಳ್ಳುತ್ತಾನೆ. ಇದರಿಂದ ಎಲ್ಲರಿಗೂ ಖುಷಿಯಾಗುತ್ತದೆ. ಜೀವನ್ ಮನೆಗೆ ಹೋಗಿ ತಾನು ಕೆಲಸಕ್ಕೆ ರಿಸೈನ್ ಮಾಡಿ ಹೊಸ ಬಿಸ್ನೆಸ್ ಮಾಡುವ ಬಗ್ಗೆ ಹೇಳಿಕೊಳ್ಳುತ್ತಾನೆ. ಮನೆಯವರೆಲ್ಲ ಜೀವನ್ ಮಾತನ್ನು ಕೇಳಿ ಖುಷಿ ಪಡೆಯುತ್ತಾರೆ. ಅವನ ಹೊಸ ಸಪ್ ಹೆಜ್ಜೆಗೆ ಸಪೋರ್ಟ್ ಮಾಡುತ್ತಾರೆ. ಮಹಿಮಾ ಈಗಲಾದರೂ ತನ್ನ ಗಂಡ ಬಿಸ್ನೆಸ್ ಮ್ಯಾನ್ ಆಗಲು ಮುಂದಾದನಲ್ಲ ಎಂದು ಸಂತಸಪಟ್ಟಿದ್ದಾಳೆ. ಇತ್ತ ಗೌತಮ್ ಭೂಮಿಕಾಳ ಬಳಿ ರಿಕ್ವೆಸ್ಟ್ ಮಾಡಿದ್ದಾರೆ. ನನ್ನ ಬಳಿ ಯಾವ ವಿಚಾರವನ್ನು ಮುಚ್ಚಿಡಬೇಡಿ, ಆದಷ್ಟು ಸ್ವಾಭಿಮಾನಿತ್ವವನ್ನು ಕಡಿಮೆ ಮಾಡಿಕೊಳ್ಳಿ ಎಂದು ಹೇಳಿಕೊಳ್ಳುತ್ತಾನೆ. ಇದಕ್ಕೆ ಭೂಮಿಕಾ ಕೂಡ ಓಕೆ ಎನ್ನುತ್ತಾಳೆ. ಮಲ್ಲಿ ವಿಚಾರದಲ್ಲೂ ಶಕುಂತಲಾಗೆ ಹಿನ್ನಡೆ. ಮಲ್ಲಿ ಹಾಗೂ ಜಯದೇವ್ ಹೊರಗಿನಿಂದ ಮನೆಗೆ ಬರುವುದನ್ನು ನೋಡಿದ ಶಕುಂತಲ ಪ್ರಶ್ನೆ ಮಾಡುತ್ತಾಳೆ. ಮಲ್ಲಿ ಕಾಲೇಜಿಗೆ ಹೋಗುತ್ತಿರುವುದಾಗಿ ಹೇಳಿದಾಗ ಶಕುಂತಲಳಿಗೆ ತನ್ನ ತಪ್ಪಿನ ಕೇಳದೆ ಹೋಗಿದ್ದಕ್ಕೆ ಕೂಡ ಕೋಪ ಮಾಡಿಕೊಳ್ಳುತ್ತಾಳೆ. ಆದರೆ ಜಯದೇವ್ ಮಲ್ಲಿಗೆ ಸಪೋರ್ಟ್ ಮಾಡಿ ಮಾತನಾಡುತ್ತಾನೆ. ನಾನೇ ಅವಳನ್ನು ನಿತ್ಯ ಪಿಕಪ್ ಆ್ಯಂಡ್ ಡ್ರಾಪ್ ಮಾಡ್ತಿದ್ದೇನೆ ಎನ್ನುತ್ತಾನೆ. ಜಯದೇವ್ ಕೂಡ ತನ್ನ ಕೈ ತಪ್ಪಿ ಹೋದ ಎಂದು ಶಕುಂತಲಳಿಗೆ ನೋವಾಗುತ್ತದೆ. ಭೂಮಿಕಾಳಿಗಾಗಿ ಶಕುಂತಲ ಪ್ಲಾನ್. ಅಣ್ಣನ ಬಳಿ ತನ್ನ ಸಂಕಟವನ್ನು ಹೇಳಿಕೊಳ್ಳುತ್ತಾ ಬೇಸರವನ್ನು ವ್ಯಕ್ತಪಡಿಸುತ್ತಿದ್ದಾಳೆ. ಲಕ್ಷ್ಮೀಕಾಂತ್ ಭೂಮಿಕಾಳಿಂದ ನಿನಗೆ ಹೀಗಾಗುತ್ತಿದೆ, ಮೊದಲು ಅವಳಿಗೆ ಒಂದು ಗತಿಯನ್ನು ಕಾಣಿಸಬೇಕು ಎಂದು ಹೇಳುತ್ತಾನೆ. ಆಗ ಶಕುಂತಲ ಭೂಮಿಕಾ ಮತ್ತು ಗೌತಮ್ ಇಬ್ಬರನ್ನು ಮನೆಯಿಂದ ಹೊರಗಡೆ ಸ್ವಲ್ಪ ದಿನ ಕಳಿಸಬೇಕು. ನಂತರ ಮಲ್ಲಿ ಮತ್ತು ಅಪೇಕ್ಷೆ ಎರಡು ಹಕ್ಕಿಗಳನ್ನು ಹೊಡೆದು ಹಾಕಬೇಕು. ಭೂಮಿಕಾ ಇದ್ದರೆ ನನಗೆ ಯಾವ ಕೆಲಸವೂ ಆಗುವುದಿಲ್ಲ ಎಂದು ಶಕುಂತಲ ಭೂಮಿಕಾಳನ್ನು ಹೊಸ ಪ್ಲಾನ್ ಮಾಡಿದ್ದಾಳೆ. ಇವಿಷ್ಟು ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡಿ. ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಹಾಕುವಂತೆಲ್ಲ ವಿಡಿಯೋಗಳು ನೋಟಿಫಿಕೇಶನ್ ಮುಖಾಂತರ ದೊರೆಯುತ್ತದೆ. Thanks for watching video. Please like, share and subscribe our channel for more videos.